ನಮಸ್ತೆ ಸ್ನೇಹಿತರೆ, ಕೋಲಾರದಲ್ಲಿ ಖಾಲಿ ಮಾಡಿ ಸುಮ್ಮನೆ ಕೂತಿದ್ದಾಗ ಚಿಂತಾಮಣಿಯಿಂದ ಲೋಡ್ ಬಂತು. ಅದಾದಮೇಲೆ ಮುರುಗ್ಮಲ ಅನ್ನೋ ಒಂದು ಗ್ರಾಮಕ್ಕೆ ಬಂದೆ. ಅಲ್ಲಿ ಸಾಮಾನ್ಯವಾಗಿ ಹೇಳಬೇಕು ಅಂತ ಹೇಳ್ಬಿಟ್ಟಂದರೆ ಬೆಟ್ಟ ಮತ್ತು ಒಂದು ಪಕ್ಕದಲ್ಲೇ ಒಂದು ದರ್ಗಾ ಇದೆ, ತುಂಬ ಫೇಮಸ್ಸು. ಆದರೆ ನಾನು ಒಳಗಡೆ ಹೋಗೋಕ್ಕಾಗಿಲ್ಲ, ಕಾರಣ ನಿಕ್ಕರ್ ಹಾಕ್ಕೊಂಡೋಗಿದ್ದೆ. ಅಲ್ಲಿ ಏನಿದ್ರು ಪ್ಯಾಂಟೇ ಹಾಕ್ಕೊಂಡು ಹೋಗ್ಬೇಕಂತೆ. ಹಂಗಾಗಿ ಹೊರಗಡೆ ಬಂದು ಪಾನಿಪುರಿ ತಿನ್ಕೊಂಡು ಮತ್ತು ಗಾಡಿ ಹತ್ರ ಹೋಗೋಷ್ಟೊತ್ತಿಗೆ ಯಾರು ಪೊಲೀಸರು ಕಣ್ ತಪ್ಸೋದಕ್ಕೆ ನನ್ನ ಗಾಡಿ ಹಿಂದೆಗಡೆ ಕೂತಿದ್ದ. ಹಂಗಾಗಿ ಅವನ್ನ ಇಳಿಸಿ ಮತ್ತು ಪೊಲೀಸರು ಕರ್ಕೊಂಡೋದ್ರು. ಅದಾದಮೇಲೆ ಅವನು ಏನಂತಂದರೆ ಸ್ವಲ್ಪ ಡ್ರಿಂಕ್ ಮಾಡಿದ್ದ, ಅವ್ರ ಜೊತೆಲಿ ಏನೋ ಕಿರಿಕ್ ಮಾಡ್ಕೊಂಬಿಟ್ಟಿದ್ದ ಅನ್ಸುತ್ತೆ, ತುಂಬ ಗಲಾಟೆ ಆಗ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಅದಾದಮೇಲೆ ಮತ್ತೆ ಬೆಳಗ್ಗೆ 5:30ಗೆ ಎದ್ದು ಗಾಡಿ ಎತ್ಕೊಂಡು ಹೊರಡಬೇಕು, ಪಾಯಿಂಟ್ಗೆ ಹೋಗ್ತಾ ಇರ್ತೀನಿ. ಸೊ ಅಲ್ಲಿ ಲೊಕೇಶನ್ನು ಒಂದು ಸ್ವಲ್ಪ ಹೊಸ್ದಾಗಿತ್ತು, ಯಾಕಂತಂದರೆ ಮುಂಚೆ ಬೇರೆ ಕಡೆ ಲೋಡ್ ಮಾಡಿದರು, ಇವತ್ತು ಇನ್ನೂ ಬೇರೆ ಒಂದು ಜಾಗದಲ್ಲಿ ಮಾಡ್ತಾಯಿದ್ರು. ಹಂಗಾಗಿ ಗಾಡಿ ಹೋಗುತ್ತಾ ಇಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ಇತ್ತು. ಅದಾದಮೇಲೆ ನೋಡ್ತಾ ಇರ್ಬೋದು ಒಂದು ಬೆಟ್ಟ ಹೇಗಿದೆ ಅಂತಂದರೆ ಕಂಪ್ಲೀಟಾಗಿ ಮಂಜಿನಿಂದ ಕವರ್ ಆಗಿದೆ. ಬಟ್ ನನಗೆ ಟೈಮ್ ಇದ್ದಿದ್ರೆ ಹತ್ತಿದ್ದೆ, ಆಗಿಲ್ಲ. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಲೋಡ್ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಸೂರ್ಯ ಕದ್ದು ಮುಚ್ಚಿ ಆಚೆ ಬರ್ತಾ ಇದ್ದಾನೆ, ಸಖತ್ ವೈಬು. ಅದೆಲ್ಲ ಆದಮೇಲೆ ಇವರು ಲೋಡಿಂಗು ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ನಾನು ಹಂಗೆ ನೋಡಿಕೊಂಡು ಒಂದಷ್ಟೆಲ್ಲ ಸುತ್ತಾಡ್ಕೊಂಡಿದ್ದೆ. ಅದೆಲ್ಲ ಆದಮೇಲೆ ಮತ್ತೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕಾಗಿತ್ತು. ಅಡುಗೆ ಎಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಅದಾದಮೇಲೆ ಆ ಕಲ್ಲನ್ನ ಯಾವ ರೀತಿಲಿ ಸ್ಟ್ರೈಟು ಸ್ಟ್ರೈಟ್ ಕಟಿಂಗ್ ಮಾಡ್ತಾರೆ, ಆಮೇಲೆ ಅವರು ಕಟಿಂಗ್ ಮಾಡ್ಬೇಕಾದ್ರೆ ಯಾವುದೇ ಮಿಷಿನ್ಗಳು ಬಳಸಲ್ಲ, ಬರೀ ಈ ಒಂದು ಹುಳಿ ಮತ್ತು ಸುತ್ತಿಗೆ ಇವುಗಳನ್ನ ಬಳಸಿನೇ ಆಲ್ಮೋಸ್ಟ್ ಕಟಿಂಗ್ ಮಾಡ್ತಾರೆ. ನೈಟು ಆ ಮಾರ್ಕೆಟ್ ಸುತ್ತಬೇಕಾದ್ರೆ ಅಲ್ಲಿ ಅಳಸಂದೆ ಸಿಕ್ಕಿತ್ತು, ಹಂಗಾಗಿ ಅಳಸಂದೆ ತೊಗೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನು ಬಿಡಿಸಿ ಮತ್ತು ಅದರಲ್ಲೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಈಗ ನೋಡ್ತಾ ಇರ್ಬೋದು ಈ ಮನುಷ್ಯ ಏನು ಮಾಡ್ತಾ ಇದ್ದಾನೆ ಅಂದರೆ ಬಂಡೆ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಆ ಹೋಲಿನ ಸುತ್ತ ಬೆಂಕಿ ಹಚ್ತಾನೆ. ಬೆಂಕಿ ಹಚ್ಚಿ ಅದು ಒಂದು ಟೆಂಪ್ರೇಚರ್ ಆದಮೇಲೆ ಆ ಸುತ್ತಮುತ್ತ ಹೊಡೆದಾಗ ಅದೇನಾಗುತ್ತೆ, ಒಂದು ಲೇಯರ್ ಲೇಯರ್ ಹಂಗಂಗೆ ಬಿಟ್ಕೊಳ್ಳುತ್ತೆ. ಅದೆಲ್ಲ ಆದಮೇಲೆ ಈತನೇ ಬಂದ್ಬಿಟ್ಟು ಸ್ಟ್ರೈಟು ಸ್ಟ್ರೈಟು ಕಟಿಂಗನ್ನು ರೆಡಿ ಮಾಡಿ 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 ಆ ಬಂಡೆಗಳನ್ನ ಬಿಡಿಸೋದು. ನನ್ನ ಪ್ರಕಾರ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟಂದರೆ, ನಾನು ಇವತ್ತು ಈ ಕೆಲಸದಲ್ಲಿ ನನ್ನ ಅನಿವಾರ್ಯ ನಾನು ಬಂದಿರ್ತೀನಿ. ಬಟ್ ಹಂಗಾದರೆ ನಮ್ಮಗಳ ಕಾರಣದಿಂದನೇ ಈ ಏನು ನೇಚರ್ ಏನಿರುತ್ತೆ, ಈ ಪ್ರಕೃತಿ ಕಂಪ್ಲೀಟಾಗಿ ಹಾಳಾಗ್ತಾ ಇರೋದೇ ನಮ್ಮ ಕಡೆಯಿಂದ. ಯಾಕಂತ ಅಂದರೆ ನಮ್ಮ ಒಂದು ಅವಶ್ಯಕತೆಗೆ ಒಂದು ದೊಡ್ಡ ದೊಡ್ಡ ಬೆಟ್ಟಗಳನ್ನೇ ಕೆಡವಿ ಅದ್ರ ಮೇಲೆ ನಮ್ಮ ಮನೆಗಳನ್ನಾಗಲಿ ಮತ್ತೊಂದು ರಸ್ತೆಗಳನ್ನಾಗಲಿ ಇವೆಲ್ಲ ರೆಡಿ ಮಾಡ್ಕೊತೀರಿ. ಇದು ನನಗನ್ಸೋ ಪ್ರಕಾರ ಇದು ತಪ್ಪು ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ಇದೆಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ಅಲ್ಲಿಂದ ಅಡುಗೆನೂ ಆಗಿತ್ತು, ಊಟ ಮಾಡ್ಕೊಂಡು ಹೊರಟೆ. ಸುಮಾರು ಒಂದು 8 ಗಂಟೆ ಆಗಿತ್ತು. ಡೀಸೆಲೆಲ್ಲ ಫಿಲ್ ಮಾಡಿಕೊಂಡು ಆಲ್ಮೋಸ್ಟು ಹೊರಟೆ. ಹೊರಡಬೇಕಾದ್ರೆ ಒಂದು ಕಡೆ ಶಿರಾ ದಾಟಿ ಒಂದು ಕಡೆ ಊಟಕ್ಕೆ ಅಂತ ನಿಲ್ಲಿಸಿದೆ.
हाँ, क्या बोलो?
ಅಲ್ಲಿ ಏನಾಗೋಯ್ತು ಅಂತಂದರೆ, ರೋಡ್ ಸೈಡು ರೋಡಲ್ಲಿ ಜಾಮ್ ಆಗಿತ್ತು, ಹೊಟ್ಟೆ ಹಸಿತಾ ಇತ್ತು ಅಂತೇಳಿ ಸ್ವಲ್ಪ ಸೈಡ್ಗೆ ಹಾಕಿ ಊಟ ಮಾಡ್ಕೊಳೋಣ ಅಂತ ನಿಲ್ಲಿಸಿದೆ.
ಕನ್ನಡ ಮಾತಾಡೋದು ಏನೇ ಇವಾಗ ನಿನ್ಗೆ? ಹಾ
ಆದರೆ ಅಲ್ಲಿದ್ದಿದ್ದ ಒಬ್ಬ ಡಾಬಾ ಓನರು ರೋಡ್ ಸೈಡಲ್ಲಿ ಗಾಡಿ ನಿಲ್ಲಿಸಿದ್ದಕ್ಕೆ ರಾಂಗಾಗಿ ಮಾತಾಡ್ತಾ ಇದ್ದ.
ಹಾ, अपना ग्राउंड नहीं है इधर, देखो वो दुकान का आगे। ए इधर पूरा रोड रास्ता पूरा जाम है। हाँ, ಏನು ಇವಾಗ?
ಒಂದು ಏನಂತ ಹೇಳ್ಬಿಟ್ಟಂದರೆ, ನಾವು ಗಾಡಿಗೂ ಟ್ಯಾಕ್ಸ್ ಕಟ್ತೀರಿ, ದಿನನಿತ್ಯ ಏನೇ ಮಾಡಿದ್ರು ನಾವು ಟ್ಯಾಕ್ಸ್ ಪೇ ಮಾಡಿಬಿಟ್ಟೆ ನಾವು ಪ್ರತಿಯೊಂದು ಏನಾದ್ರು ತೊಗೊಳೋದು ಕೊಡೋದು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೀರಿ.
ಹಾ, ನಾನು ಹೇಳ್ತಾ ಇದ್ದೀನಲ್ಲ, ಪಾರ್ಕಿಂಗ್ ಅಲ್ಲ, ಊಟ ಮಾಡೋದಕ್ಕೆ ಏನ್ ಇವಾಗ ನಿನ್ ತೊಂದ್ರೆ? ಊಟ ಮಾಡಕ್ಕೆ ಏನ್ ತೊಂದ್ರೆ? ಯಾವನ್ ಹೇಳ್ದವನು?
ಅಂಥದ್ರಲ್ಲಿ ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿದ್ರು ರೋಡ್ ಸೈಡಲ್ಲಿ ಊಟ ಮಾಡಬೇಕಾದ್ರೆ ಈ ಥರದ್ದು ಅಲೆಮಾರಿಗಳು ಬಂದ್ಬಿಟ್ಟು ನಮ್ಮನ್ನು ಕ್ವಶ್ಚನ್ ಮಾಡ್ತಾರೆ.
ಯಾವನ್ ಹೇಳ್ದ? ಓನರ್ ಕರ್ಕೊಂಬ, ನಾನು ಮಾತಾಡ್ಕೊಂತೀನಿ. ಏಯ್, ಹೋಗ.
ಆವಾಗ ಸ್ವಲ್ಪ ಬೇಜಾರಾಗುತ್ತೆ. ಅದಾದಮೇಲೆ ಮತ್ತೆ ಅಲ್ಲಿಂದ ಮುಂದೆ ಹೋದೆ. ಐಮಂಗ್ಲ ಟೋಲಲ್ಲಿ ರೆಗ್ಯುಲರಾಗಿ ಇದ್ದೇ ಇರ್ತಾರೆ RTO. ಅವ್ರಿಗೆ RTOಗೆ ಮತ್ತೆ ಅವ್ರಿಗೆ ಲಂಚ ಕೊಟ್ಟು, ಲಂಚ ಅಂತ ಹೇಳ್ಬಿಟ್ಟಂದರೆ ನಾವೇನು ನಮ್ಮ ಕಡೆಯಿಂದ ಏನೂ ಆಗಿರಲ್ಲ, ಎಲ್ಲ ಡಾಕ್ಯುಮೆಂಟ್ ಇರುತ್ತೆ, ಆದರೂ ಅವ್ರು ಕೊಡಲೇಬೇಕು, ಕೊಡದೇ ಇದ್ದರೆ ಬಿಡೋದೇ ಇಲ್ಲ. ಅದೆಲ್ಲ ಆದಮೇಲೆ ಮತ್ತೆ ಬೆಳಗ್ಗೆ ಆದಮೇಲೆ ಮತ್ತೆ ಪೊಲೀಸವ್ರು ಹಿಡೀತಾರೆ, ಮತ್ತೆ ಪೊಲೀಸರು ಕೊಡಬೇಕು. ಅದಾದಮೇಲೆ ಮತ್ತೆ ನಾನು ಟ್ರಾವೆಲ್ ಸ್ಟಾರ್ಟ್ ಮಾಡ್ತೀನಿ. ಅವ್ರದ್ದು ಯಾವಾಗಲೂ ಇದ್ದಿದ್ದೆ ಅಂತೇಳಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದಾದಮೇಲೆ ಹಂಗೆ ಬಂದೆ, ಶಿವಮೊಗ್ಗ ಆಲ್ಮೋಸ್ಟು ರೀಚ್ ಆದೆ. ಇಲ್ಲೊಬ್ಬ ಆಟೋ ಮೇಲೆ ಬರ್ದಿದ್ದ, ಸಲಹೆ ಕೊಡೋರೆಲ್ಲ ಸಹಾಯ ಮಾಡಲ್ಲ, ಕರುಣೆ ತೋರಿಸೋರೆಲ್ಲ ಕಷ್ಟಕ್ಕಾಗಲ್ಲ ಗೆಳೆಯ ಅಂತ. ಅದು ಸತ್ಯವಾದ ಮಾತು. ಜೀವನದಲ್ಲಿ ಯಾವತ್ತಿಗೂ ಯಾರ ಹತ್ರನೂ ಸಹಾಯನೂ ಕೇಳಬಾರ್ದು, ನಮ್ಮ ಕಷ್ಟನೂ ಹೇಳ್ಕೊಬಾರ್ದು. ಇದು ಶಿವಮೊಗ್ಗ ಒಂದು ಝೂ ಇತ್ತು, ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ. ವಿಸಿಟ್ ಮಾಡಿ ಅಲ್ಲಿ ಒಳಗಡೆ ಒಳ್ಳೆ ಸಫಾರಿ ಇತ್ತು. ಬಟ್ ನನಗನ್ಸಿದ ಪ್ರಕಾರ ಅಲ್ಲಿ ಸಫಾರಿನಲ್ಲಿ ಅದೆಷ್ಟು ಕಡಿಮೆ ಪ್ರಾಣಿಗಳಿದ್ದಿದ್ದು. ಯಾಕಂದರೆ ಒಂದೇ ಒಂದು ಹುಲಿ ಕಂಡಿದ್ದು, ಅದಾದಮೇಲೆ ಒಂದು 2 ಸಿಂಹಗಳು ಕಂಡವು. ಅದಾದಮೇಲೆ ಮಾಮೂಲಿ ಜಿಂಕೆಗಳು ಅಂತ ಹೇಳ್ಬಿಟ್ಟಂದರೆ ನಾವು ರೋಡ್ ಸೈಡಲ್ಲೇ ನೋಡ್ತೀರಿ. ಜಿಂಕೆ ಮತ್ತು ನವಿಲು, ಕಾಡಂದಿಗಳು ಇವೆಲ್ಲ ಆಲ್ಮೋಸ್ಟ್ ರೋಡ್ ಸೈಡಲ್ಲೇ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಬೇಜಾನ್ ಸರಿ ಸಿಗ್ತಾವೆ. ಹಂಗಾಗಿ ಬೋರ್ ಹೊಡೆದ್ಬಿಟ್ಟು ಮತ್ತೆ ಬೇಗ ಈಚೆ ಬಂದೆ. ಒಂದು 3 ಅವರ್ಸ್ ಆಗಿತ್ತು. ಅದಾದಮೇಲೆ ಮತ್ತೆ ನಾನು ಹೊರಟೆ, ನನ್ನ ಟ್ರಾವೆಲ್ ಸ್ಟಾರ್ಟ್ ಮಾಡ್ಕೊಂಡು. ಅದಾದಮೇಲೆ ಒಂದು ಕಡೆ ಸಾಗರ ಎಲ್ಲ ದಾಟಿ ಮುಂದೆ ಹೋಗ್ಬೇಕಾದ್ರೆ ನೋಡ್ತಾ ಇರೋ ಸನ್ಸೆಟ್ಟು. ಒಂದು ಕಡೆ ನಿಲ್ಲಿಸಿ ಗೋಬಿ ತೊಗೊಂಡಿದ್ದೆ, ಸಖತ್ತಾಗಿತ್ತು. ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಈಗ ದುಡ್ಡಿದ್ದಾಗ ಎಷ್ಟು ಬೇಕಾದ್ರೂ ತಿನ್ಬೋದು ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ಚಿಕ್ಕ ವಯಸ್ಸಲ್ಲಿ ಆಸೆ ಪಟ್ಟು ತಿಂತಾ ಇದ್ವಿ. ಯಾಕಂತ ಹೇಳ್ಬಿಟ್ಟಂದ್ರೆ ಅದೊಂಥರ ಡಾಬಾ ಸ್ಟೈಲು, ಅದೊಂಥರ ಸ್ಪೆಷಲ್ ಆಗಿರ್ತಾ ಇತ್ತು ಗೋಬಿ ಮಂಚೂರಿ. ಆ ಟೇಸ್ಟ್ ಮತ್ತೆ ರಿಪೀಟ್ ಆಗಿದ್ದು ಇದೇ ಜಾಗದಲ್ಲಿ. ಅದೆಲ್ಲ ಆದಮೇಲೆ ಮತ್ತೆ ಬೆಳಗ್ಗೆ ಹೊರಟೆ. ನೈಟ್ ಅಲ್ಲಿ ಒಂದು ಕಡೆ ಟೋಲಲ್ಲಿ ಹಾಲ್ಟ್ ಮಾಡಿಬಿಟ್ಟು ತೂಕ ಹಾಕ್ಸಿ ಮತ್ತೆ ಬೆಳಗ್ಗೆ ಹೊರಟೆ. ನೋಡ್ತಾ ಇರ್ಬೋದು, ಬೆಳಗ್ಗೆ ಹೊತ್ತು ಹೊರಟ್ರೆ ಈ ರಸ್ತೆ ಏನಂತ ಹೇಳ್ಬಿಟ್ಟು ಅಂದರೆ ತುಂಬ ಅಂದರೆ ತುಂಬ ಚಿಕ್ಕದು, ರೋಡು ಸಿಕ್ಕಾಪಟ್ಟೆ ಜಾಮ್ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಾಗಿತ್ತು. ನೈಟಲ್ಲಿ ಪಾಸ್ ಮಾಡ್ಕೊಂಬಿಟ್ರೆ ವೆಹಿಕಲ್ಸ್ ಕಡಿಮೆ ಇರ್ತವೆ, ಈಸಿಯಾಗಿ ಪಾಸ್ ಆಗುತ್ತೆ. ನಮ್ಮದು ವೆಹಿಕಲ್ಲು ಒಂದು ಗಾಡಿ ಪಾಸ್ ಆಯಿತು ಅಂದರೆ ಆಪೋಸಿಟ್ ವೆಹಿಕಲ್ಸ್ಗೆ ತೊಂದರೆ ಆಗುತ್ತೆ. ಹಂಗಾಗಿ ರೋಡ್ ನೋಡ್ತಾ ಇರ್ಬೋದು ಎಷ್ಟು ಜಾಮ್ ಆಗಿಬಿಡುತ್ತೆ ನಾವು ಏನೋ ಹೋದರೆ. ಬಟ್ ಅಲ್ಲಿ ಕ್ರೌಡ್ ಕಡಿಮೆ ಇತ್ತು, ಹಂಗಾಗಿ ಪರವಾಗಿಲ್ಲ. ಏನಾದರೂ ತುಂಬ ಜನಸಂದಣಿ ಇಲ್ಲ ಮಾರ್ಕೆಟ್ ಗಿರ್ಕೆಟ್ ಇತ್ತು ಅಂತಂದರೆ ನಾವು ಅಲ್ಲಿಗೆ ಯಾರಾದರೂ ಬಂದು ನಮ್ಮನ್ನು ಬೈದರೂ ಬೈಸ್ಕೊಬೇಕು. ಯಾಕಂದರೆ ನೈಟಲ್ಲಿ ಬರಬೇಕಾಗಿರೋ ಒಂದು ಗಾಡಿ ಡೇ ಟೈಮಲ್ಲಿ ಹೋಗೋದು ನಮ್ಮದೇ ಫಾಲ್ಟ್ ಆಗುತ್ತೆ. ಹಂಗಾಗಿ ಆದಷ್ಟು ನೈಟಲ್ಲಿ ಪಾಸ್ ಮಾಡ್ಕೊತೀನಿ ನಾನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಬೆಳಗ್ಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟಂದರೆ ಮತ್ತೆ ಒನ್ ಡೇ ಆಲ್ಟ್ ಆಗ್ಬಿಡುತ್ತೆ. ಸೊ ಅದನ್ನು ಎಲ್ಲ ಒಂದು ಒಂದು ಬ್ಯಾಲೆನ್ಸ್ ಮಾಡಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ನೋಡ್ತಾ ಇರ್ಬೋದು ರಸ್ತೆ ಎಷ್ಟು ಕಿರಿದಾಗಿದೆ ಅಂತ ಹೇಳ್ಬಿಟ್ಟಂದರೆ ಒಂದು ಬಸ್ ಬಂತು ಅಂತಂದರೆ ನಾವು ಆಲ್ಮೋಸ್ಟು ರೋಡಿಂದ ಆಚೆಗೆ ಹೋಗಬೇಕು. ಅದಾದಮೇಲೆ ಅಲ್ಲಿ ಲೊಕೇಶನು ಸಹ ಹೋಗ್ತೀನಿ. ಲೊಕೇಶನಲ್ಲಿ ಇನ್ನೂ ಗಾಡಿ ಬಂದಿರಲ್ಲ. ನಾನು ಹೋದ್ಮೇಲೆ ಆಮೇಲೆ ಗಾಡಿ ಕರೆಸಿ, ಆಮೇಲೆ ಅವರು ಲೇಬರ್ಸು ಅಲ್ಲೇ ಇದ್ದಾರೆ, ಆಂಧ್ರದವರು. ಸೊ ಹಂಗಾಗಿ ಅವರೆಲ್ಲ ಬಂದ ಮೇಲೆ ನಾನು ಆರಾಮ್ಸೆ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಸ್ತೆಯಲ್ಲಿ ನೋಡಿದೆ, ಎಲ್ಲೂ ಊಟದ ವ್ಯವಸ್ಥೆ ಅಲ್ಲಿ ಸಿಗಲಿಲ್ಲ. ನಾನು ಹೋಗಿ ಟೈಮ್ ಹಂಗಿತ್ತು, 10:30 11 ಗಂಟೆ. ಟಿಫನ್ ಕ್ಲೋಸ್ ಆಗಿತ್ತು, ಊಟ ರೆಡಿ ಆಗ್ತಾಯಿತ್ತು. ಊಟಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ ಅಂತೇಳಿ ಮತ್ತೆ ನಾನು ಡೈರೆಕ್ಟಾಗಿ ಹಂಗೆ ಹೋಗಿ ಗಾಡೀಲಿ ಆಲ್ರೆಡಿ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಹಾಲು ಎಲ್ಲ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಪ್ರೋಟೀನ್ ಪೌಡ್ರ್ ಇತ್ತು. ಸೊ ಸ್ವಲ್ಪ ತಕ್ಷಣಕ್ಕೆ ಒಂದು ಎನರ್ಜಿ ಬೇಕಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಒಂದು ಶೇಕ್ ಮಾಡ್ಕೊಂಡು ಕುಡಿದೆ. ಅದಾದಮೇಲೆ ಮತ್ತೆ ಅಲ್ಲಿ ನಮ್ಮ ಲೋಕಲ್ ಡ್ರೈವರ್ ಒಬ್ಬರು ಬಂದರು. ಅವ್ರ ಜೊತೇಲಿ ನಾವು ಒಂದು ಟ್ರಿಪ್ಪಲ್ಲಿ ಮೇಲೆ ಹೋಗಿ ರೆಸಾರ್ಟನ್ನ ಒಂದು ವಿಸಿಟ್ ಮಾಡ್ಕೊಂಬಂದು, ಸುಮಾರು ಸಖತ್ತು ದೊಡ್ಡದಾಗಿದೆ ರೆಸಾರ್ಟು. ಇನ್ನೂ ಒಂದು 1 ಇಯರ್ ವರ್ಕ್ ಇದೆ ಅಲ್ಲಿ. ಆಲ್ಮೋಸ್ಟ್ ಗಾಡಿ ಎಲ್ಲ ಖಾಲಿ ಆಯಿತು. ಅದಾದಮೇಲೆ ನಾನು ಹೊರಟಿದ್ದು ದಾಂಡೇಲಿಗೆ. ಮತ್ತು ದಾಂಡೇಲಿಯಿಂದ ಯಾವ ಕಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ.